ಎಲ್ಲರಿಗೂ ಬೆಳಗಿನ ಶುಭೋದಯ. ನನ್ನ ಹೆಸರು ಸಿಂಚನ ಹೆಚ್ಕೆ. ನಾನು ಎಂಟನೇ ತರಗತಿ ವಿದ್ಯಾರ್ಥಿ. How are you friends? ನಾನು ಸೆಮಿಟ್ರಿ ಅಧ್ಯಾಯ ಬೆಳೆಯ ಮು- ಉತ್ಪಾದನೆ ಮತ್ತು ನಿರ್ವಹಣೆ. ಆವಾಗಲೇ ಸರ್ ಮಾ ಪಾಠ ಮಾಡ್ತಿರ್ಬೋದು, ಆದ್ರೂ ನಾನು ಒಂದ್ಸತಿ ಹೇಳ್ತೀನಿ. ಕೃಷಿ ಬೆಳೆ ಎಂದ ಹಾ. ಗೊಬ್ ಖಾರಿಫ್ ಬೆಳೆ ಎಂದರೇನು? ಖಾರಿಫ್ ಬೆಳೆ ಎಂದರೆ ನಿಮ್ಗೆ ಆವಾಗಲೇ ಸರ್ ಹೇಳಿರ್ಬೋದು, ಆದರೂ ನಾನು ಒಂದ್ಸತಿ ವಿವರಣೆ ಮಾಡ್ತೀನಿ. ಖಾರಿಫ್ ಬೆಳೆ ಎಂದರೆ ಜೂನ್ ತಿಂಗಳು ಸೆಪ್ಟೆಂಬರ್ ಬೆಳೆಯುವ ಬೆಳೆಗಳನ್ನು ಖಾರಿಫ್ ಬೆಳೆ ಎನ್ನುವರು. ಗೊತ್ತಾಯ್ತಾ ಫ್ರೆಂಡ್? ಉದಾಹರಣೆ ಭತ್ತ, ಜೋಳ, ಹತ್ತಿ, ಸೋಯಾಬೀನ್. ರಬ್ಬಿ ಬೆಳೆ ಎಂದರೇನು? ಅಕ್ಟೋಬರ್ ಮಾರ್ಚ್ ಅಕ್ಟೋಬರ್ ಮಾರ್ಚ್ ಚಳಿಗಾಲ ಚಳಿಗಾಲ ಇರುತ್ತಲ್ಲ, ಅವಾಗ ಬೆಳೆಯುವ ಬೆಳೆಗಳನ್ನು ಎನ್ನು ಅವಾಗ ಬೆಳೆಯುವ ಬೆಳೆಗಳನ್ನು ರಬ್ಬಿ ಬೆಳೆ ಎನ್ನುವರು. ಉದಾಹರಣೆ ರಾಗಿ, ಬಟಾಣಿ, ಕಡ್ಡಲೆ, ಸಾಸ್ವಿ ಮತ್ತು ಆ, ಮತ್ತು ಗೋಧಿ. ಅವನ್ನ ರಬಿ ಬೆಳೆ ಎಂದು ಕರೆಯುತ್ತಾರೆ.
ಕ್ವಶನ್ ಬರೀ, ಟೆಂತಕ್ಕೆ ಬರೀರಿ ಮತ್ತೆ
ಕೃಷಿ ಪದ್ಧತಿ ಎಂದರೇನು? ಕೃಷಿ ಪದ್ಧತಿ ಎಂದರೆ ಬೆಳೆಯುವ ಬೆಳೆಯನ್ನು ರೈತರು ಕೈ ರೈತರು ರೈತಗೊಳ್ಳುವಿಕೆ ವಿಧಾನ ಚಟುವಟಿಕೆಗಳನ್ನು ಕೃಷಿ ಪದ್ಧತಿ ಎನ್ನುವರು. ಬೆಳೆ
ಅದನ್ನು ಎಕ್ಸ್ಪ್ಲೇನ್ ಮಾಡಿ. ಕೃಷಿ ಪದ್ಧತಿಗಳನ್ನು ಎಕ್ಸ್ಪ್ಲೇನ್ ಮಾಡಿ.
ಹಾ, ಕೃಷಿ ಪದ್ಧತಿ ಮಣ್ಣನ್ನು ಹದ ಮಾಡುವಿಕೆ, ಬಿತ್ತನೆ, ಸಾವಯವ ಗೊಬ್ಬರ ಮತ್ತು ರಸಗೊಬ್ಬರ ಸು- ಸುರಿಸುವುದು ಸೇರಿಸುವುದು, ನೀರಾವರಿ, ಕೆ- ಕಳೆದ ರಕ್ಷಣೆ ಕಳೆಯಿಂದ ರಕ್ಷಣೆ, ಕೊಯ್ಲು, ಸಂಗ್ರಹಣೆ.
ಕೃಷಿ ಪದ್ಧತಿಗಳು.
ಕೃಷಿ ಪದ್ಧತಿಗಳು ಇವೆಲ್ಲ ಕೃಷಿ ಪದ್ಧತಿಗಳು ಫ್ರೆಂಡ್ಸ್.
ಹಾಂ, ಎಕ್ಸ್ಪ್ಲೇನ್ ಮಾಡಿ.
ಕೃಷಿ ಎಂದರೇನು? ಕೃಷಿ ಎಂದರೇನು? ಬೆಳೆಯ ಬೆಳೆಯನ್ನು ರೈತರು ಕೊಯ್ಗಳು ವಿವಿಧ ಚಟುವಟಿಕೆ ವಿವಿಧ ಚಟುವಟಿಕೆಗಳನ್ನು ಕೃಷಿ ಪದ್ಧತಿ ಎನ್ನುವರು. ಉದಾಹರಣೆ ನಿರ್ದಿಷ್ಟ ಕೃಷಿ ಭೂಮಿಯಲ್ಲಿ ಭೂಮಿಯಲ್ಲಿ ಬೆಳೆಯನ್ನು ಬೆಳೆ ಎನ್ನುವರು.
ನೀವು ಪ್ರಶ್ನೆ ಕೇಳಿ.
ಎಲ್ಲರಿಗೂ ಎಲ್ಲರಿಗೂ ಧನ್ಯವಾದ.
ಅಲ್ಲ, ಅವರಿಗೆ ಪ್ರಶ್ನೆ ಕೇಳಿ.
ಹಾ, ಬೇಕಾದ್ರೆ ನಿಮ್ಗೆ ಏನಾರ ಡೌಟ್ ಇದ್ರೆ ಪ್ರಶ್ನೆ ಕೇಳಿ.
ಬೆಳೆ ಎಂದರೇನು? ಬೆಳೆ ಎಂದರೇನು? ಬೆಳೆ ಎಂದರೆ ಅಲ್ಲ, ಬೆಳೆ ಎಂದರೇನು?
ಜೂನ್ ಸೆಪ್ಟೆಂಬರ್ ಜೂನ್ ಇಂದ ಸೆಪ್ಟೆಂಬರ್. ಖಾರಿಫ್ ಬೆಳೆ, ರಬ್ಬಿ ಬೆಳೆ, ಕೃಷಿ ಪದ್ಧತಿ ಇವೆಲ್ಲ ನಿಮಗೆ ಗೊತ್ತಾಯ್ತಾ ಫ್ರೆಂಡ್ಸ್? ನಾನು ನಾನು ಇದೆಲ್ಲ ಪಾಠ ಮಾಡಿದೆ. ಈಗ ಖಾರಿಫ್ ಬೆಳೆ ಖಾರಿಫ್ ಬೆಳೆಯಲ್ಲಿ ಖಾರಿಫ್ ಬೆಳೆಯಲ್ಲಿ ಎರಡು ವಿಧಾನ ಯಾವ್ಯಾವು? ಒಂದು ನಿರ್ದಿಷ್ಟ ಕೃಷಿ ಭೂಮಿ ಬೆಳೆಯನ್ನು ಬೆಳೆ. ಬೆಳೆಯಲ್ಲಿ ಎಷ್ಟು ವಿ- ಎಷ್ಟು ವಿಧ ಅಂತ ಹೇಳ್ಕೊಡ್ತೀನಿ. ಬೆಳೆಯಲ್ಲಿ ಎರಡು ವಿಧ.
ಖಾರಿಫ್ ಬೆಳೆ, ರಬ್ಬಿ ಬೆಳೆ. ಖಾರಿಫ್ ಬೆಳೆ ಜೂನ್ ತಿಂಗ್ ಖಾರಿಫ್ ಬೆಳೆ ಜೂನ್ ತಿಂಗಳಿಂದ ಸೆಪ್ಟೆಂಬರ್ ಚಳಿಗಾಲದಲ್ಲಿ ಚಳಿ ಹ. ರಬ್ಬಿ ಬೆಳೆ ಜೂನ್ ತಿಂಗಳಲ್ಲಿ ಬೆಳೆಯುವ ಜೂನ್ ರಬ್ಬಿ ಬೆಳೆ ಚಳಿಗಾಲದಲ್ಲಿ ಬೆಳೆಯುತ್ತೆ. ರಬ್ಬಿ ಬೆಳೆ ಯಾವ್ದ್ರಲ್ಲಿ ಬೆಳೆಯುತ್ತೆ? ಚಳಿಗಾಲದಲ್ಲಿ ಬೆಳೆಯುತ್ತೆ. ಹಾ, ಈಗ ರಬ್ಬಿ ಬೆಳೆ, ಖಾರಿಫ್ ಬೆಳೆ ಜೂನ್ ಇಂದ ಸೆಪ್ಟೆಂಬರ್ ಒಳಗೆ ಬೆಳೆಯುತ್ತೆ. ಉದಾಹರಣೆ ಉದಾಹರಣೆ ಭತ್ತ, ಜ- ಭತ್ತ, ಜೋಳ, ಹತ್ತಿ, ಆ, ಸೋಯಾಬೀನ್ ಇವೆಲ್ಲ ಜೂನ್ ತಿಂಗಳಿಂದ ಸೆಪ್ಟೆಂಬರ್ ಒಳಗೆ ಬೆಳೆ ಬೆಳೆಗಳು. ರಬ್ಬಿ ಬೆಳೆ ಅಂದ್ರೇನು? ರಬ್ಬಿ ಬೆಳೆ ಅಂದರೆ ಅಕ್ಟೋಬರ್, ಮಾರ್ಚ್ ಚಳಿಗಾಲ ಇರುತ್ತಲ್ಲ, ಅಕ್ಟೋಬರಿಂದ ಚಳಿಗಾಲ, ತುಂಬ ಚಳಿಗಾಲ ನಮಗೆಲ್ಲ ಅವಾಗ ಅವ ಆ ಆ ತಿಂಗಳಲ್ಲಿ ಬೆಳೆಯುವ ಬೆಳೆಗಳನ್ನು ಆ, ರ- ರಬ್ಬಿ ಬೆಳೆಯನ್ನು ಎಂದು ಕರೀತಾರೆ. ಉದಾಹರಣೆ ರಾಗಿ, ಬಟಾಣಿ, ರಾಗಿ, ಬಟಾಣಿ, ಕಡಲೆ, ಸಾಸ್ವಿ ಮತ್ತು ಅಗಸೆ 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 ಮತ್ತು ಗೋಧಿ ಇವೆಲ್ಲ ರಬ್ಬಿ ಬೆಳೆ ರಬ್ಬಿ ಬೆಳೆ ಎಂದು ಕರೆಯುತ್ತಾರೆ. ಅವು ಅಕ್ಟೋಬರ್ ಅಕ್ಟೋಬರ್ ಮಾರ್ಚ್ ಇಂದ ಬೆಳೆಯುವ ಬೆಳೆಗಳು.
ಸೆಮಿನಾರ್.
ಕೃಷಿ ಎಂದರೇನು? ಕೃಷಿ ಪದ್ಧತಿಗಳನ್ನು ಬ ಕೃಷಿ ಪದ್ಧತಿಗಳಂದ್ರೆ ಕೃಷಿ ಪದ್ಧತಿಗಳು ಮಣ್ಣನ್ನು ಹದ ಮಾಡುವಿಕೆ, ಬಿತ್ತನೆ, ಸಾವಯವ ಗೊಬ್ಬರ ಮತ್ತು ರಾಸಾಯನಿಕ ಗೊಬ್ಬರ, ನೀರು, ನೀರಾವರಿ, ಕಳೆಗಳಿಂದ ರಕ್ಷಣೆ, ಕೊಯ್ಲು, ಸಂಗ್ರಹಣೆ ಇವೆಲ್ಲ ನಾವು ಕೃಷಿಗಳು. ನಾವೆಲ್ಲ ಮಾಡುವ ಇವೇ ಕೆಲಸ. ಹೊಲದಲ್ಲಿ ನಾವೆಲ್ಲ ಮಾಡೋದು ಇವೇ ಕೆಲಸ. ಅದಕ್ಕೆ ಕೃಷಿ ಪದ್ಧತಿ ಅಂತ ಕರೀತಾರೆ. ನೀರಾವರಿ ನೀರಾವರಿ ಅಂತ ನಿಮ್ಗೆ ಏನೋ ಗೊತ್ತಾಯ್ತು. ತುಂತುರು ನೀರಾವರಿ ಅಂದ್ರೆ ಎಲ್ಲ ಸಿಮ್ ಜಿಟ್ಟಿ ಟೈಪ್ ನೀವು ನೀವು ಎಲ್ಲ ನೋಡಿರ್ತೀರಾ, ಸರ್ ನಿಮ್ಗೆ ಎಕ್ಸ ಎಕ್ಸ್ಪ್ಲೇನ್ ಮಾಡಿರ್ತಾರೆ, ಅದಕ್ಕೆಲ್ಲ ತುಂತುರು ನೀರಾವರಿ ಅಂತಾರೆ. ಮುಂದಿನ ಪಾಠದಲ್ಲಿ ಹೇಳ್ಕೊಡ್ತೀನಿ. ಧನ್ಯವಾದ.
ಬೆಳೆ ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ. ಮಣ್ಣನ್ನು ಹದ ಮಾಡುವಿಕೆ. ಮಣ್ಣನ್ನು ಹದ ಮಾಡುವಿಕೆ.
ನಿಧಾನ. ಈಗ ಮಣ್ಣನ್ನು ಹದ ಮಾಡುವಿಕೆ ಅಂದ್ರೆ ಏನು ಹೇಳಿ?
ಮಣ್ಣನ್ನು ಹದ ಮಾಡುವಿಕೆ ಎಂದರೇನು? ಫಸ್ಟ್ ಉಳುಮೆ. ಉಳುಮೆಯಲ್ಲಿ ಏನ್ ಬರುತ್ತೆ? ಮಣ್ಣನ್ನು ತಿರುವಿ ಹಾಕುವ ಪ್ರಕ್ರಿಯೆಯನ್ನು ಉಳುಮೆ ಎನ್ನುತ್ತಾರೆ. ಫಸ್ಟ್ ಬರೋದು ಉಳುಮೆಯಲ್ಲಿ ನೇಗಿಲು.
ಈ ನೇಗಿಲು ಚಿತ್ರ ಬರಿತದಾನೆ ಅಂತ ಹೇಳಬೇಕು.
ಈಗ ನೇಗಿಲು ಚಿತ್ರ ಬರೆತಿದ್ದೇನೆ.
ನೇಗಿಲು ಹೇಗಿರುತ್ತೆ ಎಕ್ಸ್ಪ್ಲೇನ್ ಮಾಡಿ.
ಈಗ ನೊಗ ಚಿತ್ರ, ನೇಗಿಲ ಚಿತ್ರ ನೋಡಿ. ಇದು ನೊಗ, ಇದು ಈಚು, ಇದು ಮೇಣಿ, ಇದು ಕುಳ. ನೆಕ್ಸ್ಟ್ ಬರೋದು ಎಡೆಕುಂಟೆ.
ಎಕ್ಸ್ಪ್ಲೇನ್ ಮಾಡಿ, ಎಡೆಕುಂಟೆ ಎಕ್ಸ್ಪ್ಲೇನ್ ಮಾಡಿ.
ಇದು ಎಡೆಕುಂಟೆ, ಇದು ಹಿಡಿಕೆ, ಇದು ನೊಗ, ಇದು ಬಾಗಿ ಬಾಗಿದ ತಟ್ಟೆ. ನೆಕ್ಸ್ಟ್ ಬಿತ್ತನೆ. ಬಿತ್ತನೆ ಎಂದರೆ ಇದು ಉಳುಮೆಯ ಉತ್ಪಾದನೆ ಪ್ರಮುಖ ಹಂತ. ಫಸ್ಟ್ ಬೀಜಗಳ ಆಯ್ಕೆ. ಬೀಜ ಬೀಜಗಳ ಆಯ್ಕೆಯ ಮುನ್ನ ಬೀಜಗಳನ್ನು ನೀರಿನಲ್ಲಿ ಹಾಕಿ ತೇಲುವ ಬೀಜಗಳನ್ನು ಹೊರಗೆ ತೆಗೆದು ಆರೋಗ್ಯಕರ ಬೀಜಗಳನ್ನು ಬಿತ್ತನೆ ಮಾಡಬೇಕು. ಸಲಕರಣೆಗಳು.
ಹಾ ಮ್ಯಾಮ್, ನಿಮ್ಗೊಂದು ಪ್ರಶ್ನೆ, ಬೀಜಗಳನ್ನ ಹ್ಯಾಕ್ ನೀರಲ್ಲಿ ಹಾಕ್ಬೇಕು?
ಅದು ಆರೋಗ್ಯಕರ ಬೀಜಗಳನ್ನು ತೇ ತೇಲಿರುವ ತೇಲಿರುವ ಅವು ಬೀಜಗಳನ್ನು ತೆಗಿಬೇಕು. ಮುಳುಗಿರುವಂತವನ್ನ ಬಿತ್ತನೆ ಮಾಡಬೇಕು.
ಮುಳುಗಿರವು ಅಂದರೆ
ಮುಳುಗಿರೋ ತೆಳಗೆ ಸೀದಾ ತೆಳಗೆ ಮುಳುಗಿರ್ತವಲ್ಲ ಅಂಥವು ಆರೋಗ್ಯಕರ ಅವನ್ನ ಬಿತ್ತನೆ ಮಾಡಬೇಕು.
ತೇಲ್ತಕ್ಕಂಥ ಬೀಜಗಳನ್ನ ಯಾಕೆ ತೆಗೆದಾಕಬೇಕು?
ತೆಗ್ದ ಅವು ಆರೋಗ್ಯಕರ ಬೀಜ ಅಲ್ಲ, ಹುಳಗಳೆಲ್ಲ ತಿಂದು ಆಗಿರುತ್ತೆ, ಅವೆಲ್ಲ ಹುಟ್ಟೋದಿಲ್ಲ.
ಹಾಂ, ಸರಿ.
Thank you ma'am.
ಸಲಕರಣೆಗಳು. ಸಾಂಪ್ರದಾಯಿಕ ಸಲಕರಣೆ. ಮೊದಲು ಬಿತ್ತನೆ ಬಿತ್ತನೆಗೆ ಬಳಸುವ ಸಾಂಪ್ರದಾಯಿಕ ಸಲಕರಣೆಯು ಒಂದು ಆಲಿಕೆಯ ಆಕಾರದಲ್ಲಿರುತ್ತದೆ. ಇದನ್ನು ಕೂರಿಗೆ ಎನ್ನುವರು. ಬೀಜಗಳ ಕೂರಿಗೆ ಆಲಿಕೆಯಂತಹ ಭಾಗದಲ್ಲಿ ತುಂ ತುಂಬಲಾಗಿದೆ. ಅವು ಚೂಪಾದ ತುದಿಗಳನ್ನು ಹೊಂದಿದೆ. ಎರಡು ಅಥವಾ ಮೂರು ಕೊಳವೆಗಳ ಮೂಲಕ ಕೆಳಗೆ ಬರುತ್ತವೆ. ಈ ತುದಿ ಈ ತುದಿಗಳು ಮಣ್ಣಿನೊಳಗೆ ಚು ಚುಚ್ಚಿ ಬೀಜಗಳನ್ನು ಬಿತ್ತುತ್ತವೆ. ಯಾಂತ್ರಿಕ ಕೂರಿಗೆ. ಈ.
ಈಗಿನ ದಿನಗಳಲ್ಲಿ ಟ್ರ್ಯಾಕ್ಟರ್ನ ಸಹಾಯದಿಂದ ಯಾಂತ್ರಿಕ ಕೂರಿಗೆಗಳನ್ನು ಬಳಸಿ ಬಿತ್ತನೆ ಮಾಡಲಾಗುತ್ತಿದೆ. ಈ ಸಲಕರಣೆಯು ಸರಿಯಾದ ಆಳದಲ್ಲಿ ಮತ್ತು ಅಂತರದಲ್ಲಿ ಒಂದೇ ರೀತಿ ಒಂದೇ ರೀತಿಯಾಗಿ ಬೆಳೆಗಳನ್ನು ಬಿತ್ತನೆ ಮಾಡಬೇಕು. Thank you.
ನೀವೇನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀರಿ ಅಂತ ಹೇಳಿ ಮೊದಲ.
ಸಾವಯವ ಗೊಬ್ಬರ ಮತ್ತು ರಸಗೊಬ್ಬರ ಸೇರಿಸುವುದು ಹೇಗೆ ಅಂತ ತಿಳಿಸ್ಕೊಡ್ತೀನಿ.
ಓಕೆ.
ಈಗ ಗೊಬ್ಬರ ನೀಡುವಿಕೆ ಎಂದರೇನು? ಮಣ್ಣಿಗೆ ಪೋಷಕಾಂಶಗಳನ್ನು ನೀಡುವುದು ಗೊಬ್ಬರ ನೀಡುವಿಕೆ ಎನ್ನುವರು. ಈಗ ಗೊಬ್ಬರದಲ್ಲಿ ಎರಡು ರೀತಿಯ ವಿಧಗಳಿದ್ದಾವೆ, ಅವು ಯಾವಂತ ಹೇಳ್ತೀನಿ. ಸಾವಯವ ಗೊಬ್ಬರ ಮತ್ತು ರಸಗೊಬ್ಬರ.
ಗೊಬ್ಬರ ಅಂದ್ರೆ ಏನು ಹೇಳಿ? ಗೊಬ್ಬರ ಅಂದ್ರೆ ಏನು? ಗೊಬ್ಬರ ನೀಡುವಿಕೆ ಅಂದ್ರೆ ಏನು?
ಮಣ್ಣಿನ ಪೋಷಕಾಂಶಗಳನ್ನು ನೀಡುವುದು ಗೊಬ್ಬರ ನೀಡುವಿಕೆ ಎನ್ನುವರು.
ಹಾಂ, ಆದರೆ ಎಷ್ಟು ಪ್ರಕಾರ ಅದಾವೆ ಮೇಡಮ್?
ಸಾವಯವ ಗೊಬ್ಬರ ಮತ್ತು ರಸಗೊಬ್ಬರ.
ರಸಗೊಬ್ಬರ ರಸಗೊಬ್ಬರ ಅಲ್ವಾ?
Yes sir.
ಸಾವಯವ ಗೊಬ್ಬರ ಅಂದ್ರೆ ಏನು ಅನ್ನೋದು ಎಕ್ಸ್ಪ್ಲೇನ್ ಮಾಡಿ.
ಗೊಬ್ಬರವು ಒಂದು ಸಾವಯವ ಪದಾರ್ಥವನ್ನು ಪದಾರ್ಥವಾಗಿದ್ದು ಸಸ್ಯ ಅಥವಾ ಪ್ರಾಣಿ ತ್ಯಾಜ್ಯಗಳ ವಿಘಟನೆಯಿಂದ ಪಡೆಯಲಾಗುತ್ತದೆ.
ಹ್ಮ್
ರೈತರು ಸಸ್ಯ ಮತ್ತು ಪ್ರಾಣಿ ತ್ಯಾಜ್ಯಗಳನ್ನು ಬಯಲು ಪ್ರದೇಶಗಳ ಗುಂಡಿಗಳಲ್ಲಿ ರಾಶಿ ಹಾಕಿ ವಿಘಟನೆ ವಿಘಟನೆ ಕ್ರಿಯೆ ನಡೆಯುತ್ತದೆ. ವಿಘಟನೆ ಹೊಂದಿದ ಪದಾರ್ಥವನ್ನು ಸಾವಯವ ಗೊಬ್ಬರ ಬಳಸಲಾಗುತ್ತದೆ. ಈಗ ರಸಗೊಬ್ಬರ ಎಂದರೇನು ಅದ್ರ ಬಗ್ಗೆ ಹೇಳ್ಕೊಡ್ತೀನಿ. ರಸಗೊಬ್ಬರಗಳು ರಾಸಾಯನಿಕ ಪದಾರ್ಥಗಳಾಗಿದ್ದು ಒಂದು ನಿರ್ದಿಷ್ಟ ಪೋಷಕಾಂಶವನ್ನು ಹೆಚ್ಚಾಗಿ ಹೊಂದಿರುತ್ತದೆ. ರಸಗೊಬ್ಬರಗಳನ್ನು ಕಾರ್ಖಾನೆಗಳಲ್ಲಿ ಉತ್ಪಾದಿಸಲಾಗುತ್ತದೆ. ರಸಗೊಬ್ಬರಗಳನ್ನು ಕಾರ್ಖಾನೆಗಳಲ್ಲಿ ಉತ್ಪಾದಿಸಲಾಗುತ್ತದೆ. ರಸ ರಸಗೊಬ್ಬರಗಳು ರಸಗೊಬ್ಬರಗಳಿಗೆ ಕೆಲವು ಉದಾಹರಣೆಗಳೆಂದರೆ urea, ammonium sulphate, super phosphate phosphate potash, N P K. ಈಗ ಬೆಳೆ ಸರದಿ ಎಂದರೇನು?
ಮೇಡಮ್, ಸಾವಯವ ಗೊಬ್ಬರ ಹಾಕ್ಬೇಕೋ ರಸಗೊಬ್ಬರ ಹಾಕಿದ್ರೆ ಉತ್ತಮನೋ? ಯಾವ ಗೊಬ್ಬರ ಹಾಕಿದ್ರೆ ಉತ್ತಮ ಮೇಡಮ್?
ಸಾವಯವ ಗೊಬ್ಬರ.
ನೀವು ಪ್ರಶ್ನೆ ಕೇಳಬೇಕು. ಯಾವ ನೀವು ಯಾರಾದ್ರೂ ಒಬ್ರು, ನೀವು ಆಗ್ಲೇ ಕೇಳಿದಿರಿ.
ರಸಗೊ
ಸಾವಯವ ಗೊಬ್ಬರ ಎಂದರೇನು? ರಸಗೊಬ್ಬರ ಎಂದರೇನು?
ಸಾವಯವ ಗೊಬ್ಬರ ಎಂದರೆ
ಸಾವಯವ ಸಾವಯವ ಗೊಬ್ಬರ ಹಾಕಿದ್ರೆ ಒಳ್ಳೇದು ಏನ್ ರಸಗೊಬ್ಬರ ಹಾಕಿದ್ರೆ ಒಳ್ಳೇದು?
ಸಾವಯವ ಗೊಬ್ಬರ ಹಾಕಿದ್ರೆ ಒಳ್ಳೆಯದು.
ಯಾಕೆ ಮೇಡಮ್?
ಯಾಕೆ?
ಯಾಕೆ?
ಗೊಬ್ಬರವು ಒಂದು ಸಾವಯವ ಪದಾರ್ಥವಾಗಿದ್ದು ಸಸ್ಯ ಅಥವಾ ಪ್ರಾಣಿ ತ್ಯಾಜ್ಯಗಳ ವಿಘಟನೆಯಿಂದ ಪಡೆಯಲಾಗುತ್ತದೆ.
ಮತ್ತು ಅದು ಏನ್ ಮಾಡುತ್ತೆ? ಮಣ್ಣಿನಲ್ಲಿ ನೀರನ್ನ ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನ ಹೆಚ್ಚು ಮಾಡುತ್ತೆ. ಮಣ್ಣಿನಲ್ಲಿರುವ ಜೀವಿಗಳು ಹೆಚ್ಚಾಗ್ಲಿ ಹೆಚ್ಚಾಗ್ಲಿಕ್ಕೆ ಅದು ಅನುಕೂಲ ಮಾಡುತ್ತೆ. ಮಣ್ಣನ್ನ ಸಾವಯವ ಗೊಬ್ಬರ ಸಡಿಲಗೊಳಿಸುತ್ತೆ. ಓಕೆ, ಈ ರೀತಿ ಹೇಳಬೇಕು. ಮತ್ತೆ ಆ ರಸಗೊಬ್ಬರ ಹಾಕಿದ್ರೆ ಒಳ್ಳೇದಾ ಮೇಡಮ್?
ಬೆಳೆ ಇಲ್ಲ, ಸಾವಯವ ಗೊಬ್ಬರ ಹಾಕಿದ್ರೆ ಒಳ್ಳೆಯದು.
ಹ್ಮ್, ಒಳ್ಳೆಯದು. ರಸಗೊಬ್ಬರದಿಂದ ಏನು ಹಾನಿ ಇದೆ?
ರಸಗೊಬ್ಬರಗಳು ರಾಸಾಯನಿಕ ಪದಾರ್ಥಗಳಾಗಿದ್ದು ಒಂದು ನಿರ್ದಿಷ್ಟ ಪೋಷಕಾಂಶವನ್ನು ಹೆಚ್ಚು ಹೊಂದಿರುತ್ತದೆ.
ಮಣ್ಣನ್ನ ಮಾಲಿನ್ಯ ಕೂಡ ಮಾಲಿನ್ಯ ಮಾಡುತ್ತೆ ರಸಗೊಬ್ಬರ. ಓಕೆ, ಹೇಳಿ ಮತ್ತೇನು ಪಾಯಿಂಟ್ಸ್ ಅದ ನಿಮ್ಮಲ್ಲಿ ಹೇಳಿ,
ಬೆಳೆ ಸರದಿ ಎಂದರೇನು? ಪೋಷಕಾಂಶಗಳನ್ನು ಹೆಚ್ಚಿಸಲು ಹಲವು ಬೆಳೆಗಳನ್ನು ಒಂದಾದ ನಂತರ ಒಂದರಂತೆ ಬೆಳೆಯುವುದನ್ನು ಬೆಳೆ ಸರದಿ ಎನ್ನುವರು.
ಎಕ್ಸ್ಪ್ಲೇನ್ ಮಾಡಿ. ಯಾವ ಬೆಳೆ ಆದಂಗಂದ್ರೆ ಬೆಳೆ ಸರದಿ ಒಂದು ಒಂದು ಎಕ್ಸ್ಪ್ಲೇನ್ ಮಾಡಿ.
ಉದಾಹರಣೆ ಉದಾಹರಣೆ ಒಂದು ಋತುವಿನಲ್ಲಿ ಗೋಧಿ ಬೆಳೆದು ಇನ್ನೊಂದು ಋತುವಿನಲ್ಲಿ ಲೆಗ್ಯೂಮ್ ಸಸ್ಯಗಳನ್ನು ಬೆಳೆಯುವರು.
ಹ್ಮ್ ಒಂದು ಋತುವಿನಲ್ಲಿ ಏನ್ ಬೆಳೀತಾರೆ? ಗೋಧಿ ಬೆಳೀತಾರೆ. ಇನ್ನೊಂದು ಋತುವಿನಲ್ಲಿ ಏನ್ ಬೆಳೀತಾರೆ? ಲೆಗ್ಯೂಮ್ ಸಸ್ಯಗಳನ್ನ ಬೆಳೀತಾರೆ ಅಲ್ವಾ?
ಲೆಗ್ಯೂಮ್ ಬೆಳೀತಾರೆ.
ಈ ರೀತಿ ಬೆಳೆದ್ರಿಂದ ಹೇಳಿ, ಆ ರೀತಿ ಬೆಳೆಯಿಂದ ಮಣ್ಣಿನ ಪೋಷಕಾಂಶ ಏನಾಯ್ತು?
ಹೆಚ್ಚಾಗುತ್ತದೆ.
ಹಾ, ಓಕೆ, ಅದನ್ನ ಏನಂತ ಕರೀತಾರೆ?
ಧನ್ಯವಾದ.
ಬೆಳೆ.
ಸರದಿ ಎಂದು ಕರೀತಾರೆ.
ಓಕೆ.
ಧನ್ಯವಾದಗಳು.
ನನ್ನ ಹೆಸರು ಜ್ಯೋತಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಅಧ್ಯಾಯ ಬೆಳೆಯ ಉತ್ಪಾದನೆ ಮತ್ತು ನಿವಾರಣೆ. ನಾನು ಈಗ ನೀರಾವರಿ ಎಂದರೇನು ಮಾಡುತ್ತೇನೆ. ಬೆಳೆಗಳಿಗೆ ನಿಯಮಿತ ಕಾಲಾಂತರಗಳಲ್ಲಿ ನೀರನ್ನು ಒದಗಿಸುವುದನ್ನೇ ನೀರಾವರಿ ಎನ್ನುವರು. ನೀರಾವರಿ ವಿಧಾನಗಳನ್ನು ಬರೆಯಿರಿ. ಸಾಂಪ್ರದಾಯಿಕ ವಿಧಾನ, ಅಗಳು, ಸರಪಳಿ ಪಂಪ್. ನಾನು ನೀರಾವರಿ ವಿಧಾನಗಳನ್ನು ಬರೆಯುತ್ತೇನೆ. ನೀರಾವರಿ ವಿಧಾನಗಳು ಯಾವ್ಯಾವು?
ನೀರಾವರಿ ಅಂದ್ರೆ ಏನು ಮೇಡಮ್?
ಸಾಂಪ್ರ ನೀರ ನೀರಾವರಿ ಎಂದರೇನು? ಬೆಳೆಗಳಿಗೆ ನಿಯಮಿತ ಕಾಲಾಂತರಗಳಿ ಕಾಲಾಂತರಗಳಲ್ಲಿ ಬೆಳೆಯುವುದನ್ನೇ ನೀರಾವರಿ ಎನ್ನುವರು.
ನೀರನ್ನ ಸೇರಿಸುವುದನ್ನ ಏನಂತ ಕರೀತಾರೆ?
ನೀರಾವರಿ ಎನ್ನುವರು.
ನೀರಾವರಿ ಎನ್ನುವರು.
ನೀರಾವರಿ ಯಾವ ವಿಧಾನ ಅಂತ ಕೇಳಿ ನೀವು ಪ್ರಶ್ನೆ ಕೇಳಬೇಕು.
ನೀರಾವರಿ ವಿಧಾನಗಳು
ನೀರಾವರಿ
ಯಾವುದು?
ಯಾವ್ಯಾವು?
ಸಾಂಪ್ರದಾಯಿಕ ವಿಧಾನ, ಅಗಳು, ಸರಪಳಿ ಪಂಪ್, ಯಥಾ ನೀರಾವರಿ, ರಾಹಟ್.
ಬರೀರಿ, ಸಾಂಪ್ರದಾಯಿಕ ವಿಧಾನಗಳನ್ನು ಬರೀರಿ.
ಸಾಂಪ್ರದಾಯಿಕ ಸಾಬರಿ ಸಮ್ಮತದು ಸಾಂಪ್ರದಾಯಿಕ
ಸಾತ
ಸಾಕ ಅದಲ್ಲ, ಒಂದೇ ಅಕ್ಷರ.
ಸಾತ
ಹಾ ಅದು ಹಾ ಸಾಂಪ್ರ ಸಾಂಪ್ರದಾಯಿಕ ವಿಧಾನ.
ನೀರಾವರಿ ವಿಧಾನಗಳನ್ನು ಬರೆದಿದ್ದೇನೆ. ಆಧುನಿಕ ವಿಧಾನ ಎಂದರೇನು? ಆಧುನಿಕ ವಿಧಾನದಲ್ಲಿ ಎರಡು ವಿಧಾನಗಳು ಇವೆ. ಒಂದು ತುಂತುರು ವಿಧಾನ, ಹನಿ ನೀರಾವರಿ ವಿಧಾನ.
ಹಾ, ಪ್ರಶ್ನೆ ಕೇಳಿ.
ಮ್ಯಾಮ್, ಆಧುನಿಕ ವಿಧಾನ ಅಂದ್ರೆ ಏನು?
ಆಧುನಿಕ ವಿಧಾನ ಎಂದರೆ ನೀರಿನ ಲಭ್ಯತೆ ಇಲ್ಲದೆ ಮತ್ತು ಅಸಮವಾದ ಭೂಮಿಗೆ ಉಪಯೋಗವಾಗಿದೆ. ತುಂತುರು ವಿಧಾನ ಎಂದರೇನು? ನೀರಿನ ಲಭ್ಯತೆ ಇಲ್ಲದೆ ಮತ್ತು ಅಸಮವಾದ ಭೂಮಿಗೆ ಉಪಯೋಗವಾಗಿದೆ. ತಿರುಗುವ ನಳಿಕೆ ಇರುವ ಕೊಳವೆಗಳನ್ನು ಮುಖ್ಯ ಕೊಳವೆಗೆ ಲಂಬವಾಗಿ ಜೋಡಿಸಿ ಮೋಟಾರ್ ಪಂಪ್ ಸಹಾಯದಿಂದ ನೀರನ್ನು ಒತ್ತಡದಲ್ಲಿ ಹರಿಸಿ ಮಳೆಯಂತೆ ಸಿಂಪಡಿಸಲಾಗುತ್ತದೆ. ಉದಾಹರಣೆ ಕಾಫಿ ತೋಟ, ಗುಡ್ಡ ಗಾಡು ಬೆಳೆಗೆ ಅನುಕೂಲ. ಹನಿ ನೀರಾವರಿ ಎಂದರೇನು? ಬೇರುಗಳ ಹತ್ತಿರ ನೀರು ಹನಿ ಹನಿಯಾಗಿ ಬೀಳುತ್ತದೆ. ಹಣ್ಣಿನ ಗಿಡ, ಉದ್ಯಾನ, ತೋಟಗಳಿಗೆ ಅನುಕೂಲ.
ತುಂತುರು ವಿಧಾನವನ್ನು ಯಾಕೆ ಬಳಸ್ತಾರೆ?
ತಿರುಗುವ ನಳಿಕೆ ಇರುವ ತಿರುಗುವ ನಳಿಕೆ ಇರುವ ಕೊಳವೆಗಳನ್ನು ಮುಖ್ಯ ಕೊಳವೆಗೆ ಲಂಬವಾಗಿ ಜೋಡಿಸಿ ಮೋಟಾರ್ ಪಂಪ್ ಸಹಾಯದಿಂದ ನೀರನ್ನು ಒತ್ತಡದಲ್ಲಿ ಹರಿಸಿ ಮಳೆಯಂತೆ ಸಿಂಪಡಿಸಲಾಗುತ್ತದೆ.
ಹಾಂ ಹ್ಮ್ ಅಂದರೆ ಕಡಿಮೆ ನೀರಿರ್ತಕ್ಕಂಥ ಪ್ರದೇಶದಲ್ಲಿ ನೀರು ಕೊರತೆ ಇದ್ದಾಗ ತುಂತುರು ವಿಧಾನವನ್ನು ಬಳಸ್ತಾರೆ.
ಬಳಸುತ್ತಾರೆ.
ಹನಿ ನೀರಾವರಿಯನ್ನು ಯಾಕೆ ಬಳಸ್ತಾರೆ ಹೇಳಮ್ಮ?
ಹನಿ ನೀರಾವರಿ ಬೇರುಗಳ ಹತ್ತಿರ ನೀರು ಹನಿ ಹನಿಯಾಗಿ ಬೀಳುತ್ತದೆ.
ಹ್ಮ್ ಮತ್ತು ಬೇರಿನ ಬುಡದ ಹತ್ರನೇ ಬೀಳುತ್ತೆ.
ಹಣ್ಣಿನ ಗಿಡ
ಬೆಟ್ಟ ಗುಡ್ಡಗಳಲ್ಲಿ ಅಥವಾ ಗುಡ್ಡಗಾಡು ಪ್ರದೇಶಗಳಲ್ಲಿ ಬೆಳೀತಕ್ಕಂಥ ಬೆಳೆಗಳಿಗೆ, ತೋಟದ ಬೆಳೆಗಳಿಗೆ, ಹಣ್ಣಿನ ಬೆಳೆಗಳಿಗೆ ಏನನ್ನು ಉಪಯೋಗಿಸ್ತಾರೆ?
ಹನಿ ನೀರು ಹನಿ ನೀರಾವರಿ ಬಳಸ.
ಹನಿ ನೀರಾವರಿಯನ್ನು ಉಪಯೋಗಿಸ್ತಾರೆ. ಓಕೆ,
ಧನ್ಯವಾದಗಳು.
ಮೊದಲು ನಿನ್ನ ಹೆಸರು ಹೇಳಪ್ಪ.
ನನ್ನ ಹೆಸರು ಅಜಯ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕಳೆಯಿಂದ ರಕ್ಷಣೆ.
ಕಳೆಗಳಿಂದ ಯಾಕೆ ರಕ್ಷಣೆ ಮಾಡಬೇಕು ಹೇಳಪ್ಪ? ನೇ ಮಾಡೋದು, ನೇ ರಕ್ಷಣೆ.
ಯಾವುದು?
ಹಾಂ, ಎಸ್, ಓಕೆ. ಕಳೆಯಿಂದ ನಾವು ಯಾಕೆ ರಕ್ಷಣೆ ಮಾಡಬೇಕು?
ಕಳೆ ಎಂದರೆ ಬೆಳೆಯುವ ನಡುವೆ ಬೆಳೆಗಳನ್ನು ಅಪೇಕ್ಷ ಸಸ್ಯಗಳನ್ನು ಬೆಳೆ ಎನ್ನುವರು.
ಅನಪೇಕ್ಷಿತ ಸಸ್ಯಗಳನ್ನ ಏನು ಮಾಡ್ತದವಿ? ಕಳೆ ಅಂತ ಕರೀತದೆ.
ಕಳೆ ಅಂತ ತೆಗಿತೀವಿ.
ಅವೇನು ಮಾಡ್ತೇವೆ ನೋಡೋಣ ಸಸ್ಯಕ್ಕೆ? ನೀವು ಕೇಳ್ರಿ, ಪ್ರಶ್ನೆ ಕೇಳಿ.
ಕಳೆ ಕೀಳುವಿಕೆ ಎಂದರೇನು?
ಕಳೆ ಕೀಳುವಿಕೆ ಎಂದರೆ ಕಳೆಗಳನ್ನು ತೆಗೆದು ಹಾಕುವುದರಿಂದ ಕಳೆ ಕಳೆ ಕೀಳುವಿಕೆ ಎನ್ನುವರು. ಕಳೆ ನಿರ್ವಹಣೆ ವಿಧಾನಗಳನ್ನು ಬರೆಯಿರಿ. ಬಿತ್ತನೆಗೂ ಮೊದಲು ಉಳುಮೆ ಮಾಡಲು.
ಕಳೆಯನ್ನ ಯಾವ್ಯಾವ ಸಾಧನಗಳಿಂದ ಕಿತ್ತಾಕ್ತಾರೆ, ತೆಗೆದಾಕ್ತಾರಪ್ಪ? ಕಳೆಯನ್ನ ಯಾವ ಯಾವ ಸಾಧನಗಳಿಂದ ತೆಗೆದಾಕ್ತಾರೆ? ಕುರ್ಚಿ ಅಥವಾ ಕುರ್ಪಿ, ಮತ್ತೆ ಉಳುಮೆ ಮಾಡುವುದರಿಂದ ಹೇಳು.
ಬಿತ್ತನೆಗೂ ಮೊದಲು ಉಳುಮೆ ಮಾಡುವುದು ಮತ್ತು ಕುರಚಿಗಳು ಕುರ್ ಕುರ್ ಕುರ್ಚಿ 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 ಮತ್ತು ಅಥವಾ ಕುರುಪಿಗಳಲ್ಲಿ ಕಳೆ ತೆಗೆಯುತ್ತಾರೆ.
ಮತ್ತೆ ಅಥವಾ ಕುರ್ಪಿ. ಹಾಂ, Very good, okay.
ಮತ್ತು ಕತ್ತರಿಸುವಿಕೆ ಕತ್ತರಿಸುತ್ತಾರೆ ಮತ್ತು ಕಳೆನಾಶಕ ಎರಡು ಪಾಯಿಂಟ್ ನಾಲ್ಕು ಡಿ ಸಿಂಪಡಿಸುತ್ತ ಸಿಂಪಡಿಸುತ್ತಾರೆ.
ಹಾಂ.
ಧನ್ಯವಾದ.